ಶಾಮ್ಯ, ಮತ್ತ ನಿಮ್ಮ ಗಾಡಿ ಹೊಂಟ್ರ ಎಲ್ಲ ಮುಂದೆ ಕೂತವ್ರೆಲ್ಲ ಸೈಡ್ ಸರಿಸ್ತಾರಲ್ಲ, ಯಾಕ ನಿಮ್ಮ ಗಾಡಿಗೆ ಅಂಜಿ ಸರಿತಾರ? ನಾ ಹೆಂಗ್ ಹೇಳಲ್ಲ ನಂಗೊಂದ್ ಸ್ವಲ್ಪ ಹೇಳ.
ಬಾಮ. ನಮಗ ಊಟ ಹಂಗಿರ್ತತೆ ಬಾಮ,
ಏನದ?
ನಮಗ ಊಟ ಹಂಗಿರ್ತತಂದೆ.
ಏ, ನೀ ನನ್ ಜೊತೆ ಮಾತಾಡ್ಬೇಡ, ನಾನು ನಿನ್ ಜೊತೆ ಮಾತಾಡುದಿಲ್ಲ. ಸರಿ ಹಾದಿ ಬಿಡ ಹೊಕ್ಕಿನ. ಎಲ್ಲ ಗಂಡ ಮಾಮಗಳೆಲ್ಲ ಕಡಿಮೆ ಆಗಿರಲ್ಲ, ಏ ಹೋಗ್ಯಾರಲ್ಲ ನೋಡ್ಲ.
ಹುರುಪ ಹುರುಪ
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು, ಸ್ಟ್ರಾಂಗ್ ಗುರು. ಏ ನಾ ಬಗ್ಗೆ ಪುಗ್ಸಟ್ಟಿ ಹಾಡ್ತಾನೆ, ಅವ ಪುಗ್ಸಟ್ಟಿ ಗುಮ್ಮಿ ಕೈ ಬಿಡ್ತಾನ. ಮಾಮ ಇಲ್ಲಿ ಯಾವಸ್ತೀನಿ ಕೇಳು. ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತಿಥ ಸುತ್ತಮುತ್ತ ಕತ್ತಲಾದಾಗ, ಚಾಂದನಿ ಚಳಿಗೈ ಚಾಂದನಿ, ಚಾಂದನಿ ಚಳಿಗೈ ಚಾಂದನಿ, ಕಡಿಮೆ ಕರೋನ ಓಪನ್ ಆದ ಲಾಕ್ಡೌನ್, ನಿಮೋನಿ ಸುತ್ತಿ ಸುತ್ತಿ ಕಂಗಾಲಾಗೇನ, ಹೊರಗ ಬಾ ಮಾರಿ ತೋರಿಸ ಬಾ, ಹೊರಗ ಬಾ ಮಾಮ ಹೊರಗ ಬಾ. ಮಾಮ ನಾ ಅಲ್ಲ ಎಂಜಲ ಎಡಿಯ, ನಡಿ ಹೋಗತನ ದೇವರ ಗುಡಿಯ, ಸಿಟ್ಟಿದ್ರ ನೀ ನನ್ನ ಬಡಿಯ, ನಾ ನಿನಗ ಮೀಸಲ ಎಡಿಯ, ತುಂಬಿ ಕಳಿಸಾರ ಉಡಿಯ, ಹಸ್ತಂಗಾತು ಬೆಂಕಿ ಕಿಡಿಯ, ನಾ ಮದುವೆ ಆದ್ರೂ ನೀ ನನ್ನ ಒಡೆಯ, ಇಲ್ಲಂದ್ರ ಮಣ್ಣಾಗಿ ಹೋಗುತ್ತೇನೋ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗುತ್ತೇನೋ ಗೆಳೆಯ. ನಿಂದಟ್ಟಿ ಅಬಸ್, ನಿಂದಟ್ಟಿ ಅಬಸ್.
ಗಿಡ್ಡಿ ಬರ್ತಾಳಂತ ಸೈ.
ಟುಶಿಗೋ ಟುಶಿಗೋ ಹಾಡಂಗಿಲ್ಲ ಅದನ್ನ, ಅದು ಇಲ್ಲಿಗೆ ಬಂದಾಗೈತಿ. ಮಮ್ಮ ಇಲ್ಲಿ ನಾ ಎಬಸ್ತನ ಕೇಳ. ಶಿರೋಳೈತಿ ನನ್ನೂರ ನಂಬಲಿಲ್ಲ ಹುಡುಗೂರ, ಶಿರೋಳೈತಿ ನನ್ನೂರ ನಂಬಲಿಲ್ಲ ಹುಡುಗೂರ, ಶಿರೋಳೈತಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಿಕೊಂಡಾವ ಹೋಗ್ಯಾನ ಬಲು ದೂರ, ಬಾಳ ಹಚ್ಚಿಕೊಂಡಾವ ಹೋಗ್ಯಾನ ಬಲು ದೂರ. ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ತಾಸಿನ ಪ್ರೀತಿ ತಾಸಿಗಿಲ್ಲದಾತ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಮನಸ ಪ್ರೀತಿ ಯಾಕ ಮಾಡ.
ಮಾತು ಮಾತು.
ಸಾಕ ಏನ್ರಿ ಡ್ರೈವರ್ ಸಾಹೇಬ್ರ, ಏನೋ ಒಬ್ರ ದೀರ್ಘವಾಗಿ ವಿಚಾರ ಮಾಡ್ಕೋತ ನಿಂತಿರಲ್ಲ, ಏನ ಸಮಾಚಾರ?
ಏನಿಲ್ಲ ಸತ್ಯಭಾಮ, ನಿನ್ನೆ ನಮ್ಮ ಊರ ಸರ್ಕಾರ ದವಾಖಾನೆಗ ಒಂದು ಡೆಲಿವರಿ ಪೇಷಂಟ್ ಇತ್ತು. ಅದು ತೆಗೆದುಕೊಂಡು ಹೊಂಟಿದೆ. ಆ ಹೆಣ್ಣು ಮಗಳು ನನ್ನ ಗಾಡಿ ಒಳಗೆ ಡೆಲಿವರಿ ಆಯ್ತು. ಮೇಲಾಗಿ ಗಂಡು ಮಗ ಇತ್ತು, ಗಂಡು ಮಗು. ಅದಕ್ಕ ಅವರ ಖುಷಿಯಿಂದ ನನಗೆ 500 ರೂಪಾಯಿ ಕೊಟ್ರಪ್ಪ. ಆ ದುಡ್ಡು ಹೆಂಗ ಖರ್ಚು ಮಾಡ್ಲಂತ ವಿಚಾರ ಮಾಡ್ತಿದ್ವಿ ನೋಡು.
ಅಲ್ಲ ಪಾಪ ತ್ರಾಸ್ ತಗೊಂಡ ಹಡದಕ್ಕಿ ಆಕಿ, ಅದಕ್ಕ ಕಾರಣ ಅದವ ಆಕಿ ಗಂಡ. ಇದರಾಗ ನಿನಗೆ ಯಾಕೆ ಆಕಿ 500 ರೂಪಾಯಿ ಕೊಟ್ಳು ಅದನ್ನ ಹೇಳ ನನಗ.
ಲೇ ಲೇ ಲೇ, ಹಿಂಗ ಕಂಜೂಸ್ತಾನ ಮಾಡಿ ಎಷ್ಟು ಜಾತ್ರೆ ಕಳಿಸಿರ್ಲಿ ನೀವು ತಂದೆ ಮಗಳು. ಎಲ್ಲರೂ ನಿಮ್ಮಂಗ ಇರುದಿಲ್ಲ. ಗಂಡು ಮಗ ಐತಂತ ಅವರ ಖುಷಿಯಿಂದ ನನಗೆ 500 ರೂಪಾಯಿ ಕೊಟ್ರಪ್ಪ.
ಏಯ್ ಹಂಗೆಲ್ಲ ಮಾತಾಡ್ಬೇಡ ನೋಡಿ. ನಮ್ಮ ಅಪ್ಪ ಅಂದ್ರೆ ಈ ಊರಾಗ ಯಾರು ಕೇಳಿದ್ರು ರೊಕ್ಕ ಇಲ್ಲ ಅನ್ನಂಗಿಲ್ಲ. ನಮ್ಮ ಅಪ್ಪ ದಾನ ಶೂರ ಕರ್ಣ ಇದ್ದಂಗ ಅದನ. ಇಲ್ಲಿ ಕೂತಾರ್ನೆಲ್ಲ ಹಂಗ ಅಂತಾರ ನಮ್ಮ ಅಪ್ಪಗ.
ಅವ ಅವ ದಾನ ಸೂರ ಕರ್ಣಲ್ಲೇ ಕೊಟ್ಟ ಹಸಲಿಗಿಂತ ಹೆಚ್ಚು ಬಡ್ಡಿ ರೊಕ್ಕ ತೆಗೆದುಕೊಂಡು ಅವರನ್ನು ಮರಗಿಸಿ ಮೋದ ನೋಡು ನಿಮ್ಮ ಅಪ್ಪ ಕನ್ನಡ ಪಿಶಾಸಿ.
ಹೋಗಲಿ ಬಿಡಿ ಶ್ಯಾಮ್ಯ, ಶ್ಯಾಮ್ಯ ಹೆಚ್ಚು ಕೊಡಿ ಬಾ.
ಹಾ ಹೇಳು, ಹಾ ಹೇಳು ಬಾಮ. ಬಂದೆ.
ಅಣಬೇಡ ಹೇಳಕತ್ತೀನಿ, ಅಣಬ್ಯಾಡ. ನಾನು BP ಏರ್ತು ನಾ ಕೆಳಗೆ ಇಳ್ದ ಬರ್ತೀನಿ ಮತ್ತ. ಬ್ಯಾಡ ಇಲ್ಲ, ಭಯ ಭಯ ಇರ್ಲಿ. ಪೂಚ ಅಲ್ಲ ಶ್ಯಾಮ್ಯ, ಮತ್ತ ನಿಮ್ಮ ಗಾಡಿ ಹೊಂಟ್ರ ಎಲ್ಲ ಮುಂದೆ ಕೂತವ್ರೆಲ್ಲ ಸೈಡ್ ಸರಿಸ್ತಾರಲ್ಲ, ಯಾಕ ನಿಮ್ಮ ಗಾಡಿ ಗಾಂಜಿ ಸರಿತಾರ? ಹೆಂಗ್ ಹೇಳಲ್ಲ ನಂಗೊಂದ್ ಸ್ವಲ್ಪ.
ಬಾಮ, ನಮ್ಗ ಊಟ ಹಂಗಿರ್ತತೆ ಬಾಮ,
ಹೇಳ. ಏನದ?
ನಮಗ ಊಟ ಹಂಗಿರ್ತತಂದೆ.
ಏ ನೀ ನನ್ ಜೊತೆ ಮಾತಾಡ್ಬೇಡ, ನಾನು ನಿನ್ ಜೊತೆ ಮಾತಾಡುದಿಲ್ಲ. ಸರಿ ಹಾದಿ ಬಿಡ, ಹೊಕ್ಕಿನ.
ಏ ಬಾಮ, ತಪ್ಪು ತಿಳಿಬಿಡ ಬಾಮೆ.
ಸರಿ ಹೊಕ್ಕಿನ. ಮತ್ತೆ ಹಿಂಗೆಲ್ಲ ಮಾತಾಡ್ಬೇಡ ನೀ.
ನಮಗ ಊಟ ಅಂದ್ರ ನಮ್ಮ ಗಾಡಿ ಮೇಲೆ ಇರ್ತದಲ್ಲ ಕೆಂಪು ಲೈಟ್ ಲೈಟ್, ಅದನ್ನು ನೋಡಿ ನಮ್ಮ ಆಂಬುಲೆನ್ಸ್ ಸೌಂಡಿಗೆ ಈ ಎಲ್ಲ ಕುತ್ತಾರ ಸೌಂಡಿಗೆ ಜನರು ಏನ್ ಮಾಡ್ತಾರೆ ಗೊತ್ತೇನು? ಆಂಬುಲೆನ್ಸ್ ಬಂದ್ರೆ ಸಾಕಪ್ಪ, ಯಪ್ಪ ಯಾವ್ದೇ ಎಮರ್ಜೆನ್ಸಿ ಪೇಷಂಟ್ ಅದ ಸೈಡ್ ಸರ್ತಾರೆ ನೋಡು ಮಾಮ. ಅದಕ್ಕೆ ಯಾಕೆ ಇಷ್ಟು ಸಿಟ್ಟು ಆಗ್ಬೇಕು?
ಮತ್ತೆ ಹಿಂಗ ತಿಳಿಸಿ ಹೇಳಿದ್ರ ಗಪ್ಪಿರ್ತೀನ, ಅದ್ರಲ್ಲಿ ಬಿಡು. ಬಿಚ್ಚಿ ಬೇಡ, ನಂಗೆ ನೋಡಕ್ ಆಗೋದಿಲ್ಲ. ಅಲ್ಲ ಅದು ಹೋಗ್ಲಿ ಬಿಡು. ಮತ್ತ 500 ರೂಪಾಯಿ ಕೊಟ್ಟಾರ ಅಂದಲ್ಲ ಆಗಲೇ ಗಂಡ ಮಗ ಹಡ್ದದಕ್ಕ. ಮತ್ತ ಇಲ್ಲೇ ಎಡ್ರಾಮಿಗೆ ಹೋಗಿ ಮತ್ತ ಒಳ್ಳೆ ಚಲೋ ಪಿಕ್ಚರ್ ನೋಡಿ ಬರೋ ನಡೆ.
ನೀ ನೋಡಿದ್ರೆ ಊರಿಗೂ ದುಗಾದ ಮಾಡಕಂತ ಕಾಣ್ತೈತಿ ನೋಡ್ಲೆ, ಬರಬ್ಬರ ಐತಿ. ನಿಮ್ಮ ಅಪ್ಪ ನೋಡಿದ್ರ ಒಂದೇ ದಿನ ಮನಿ ಬಾಡಿಗೆ ಲೇಟ್ ಆದ್ರ ಎರಡು ಕೈಲೆ ಲಾಬ್ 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 ಅಂತ ಹೊಯ್ಕೋತಾನ. ನೀ ನೋಡಿದ್ರ ಪುಕ್ಕರ್ದಾಗ ಚೇಂಜ್ ಮಾಡ್ಬೇಕಂತಲೇ. ನಿಮ್ಮ ಮನ್ಯಾಗ ಬಾಡಿಗೆ ಇದ್ದಿದ್ದು ನಂದೇ ತಪ್ಪಿದ್ ನೋಡು ಮಾಮ.
ಏಯ್ ಏನಾಗೈತಿ ನಮ್ಮ ಮನೆಗೆ? ಅಲ್ಲ ಇಡೀ ಈ ಊರಾಗ ಹುಡುಕಿದ್ರು ನಮ್ಮಂತ ಮನಿ ಸಿಗಂಗಿಲ್ಲ. ಸಿಗತಾವಣ ಮತ್ತ
ಏ ಭಾರಿ ಐತಿ ಬಿಡು ನಿಮ್ಮ ಅರಮನೆ.
ಏನ
ಆ ಅರಮನೆಗೆ ನಿಮ್ಮ ಅಪ್ಪವ ರಾಜ, ನೀ ಒಬ್ಬಳು ರಾಜಪುತ್ರಿ.
ರಾಣಿ
ಇನ್ನೊಬ್ಬ ಕಡಿಮೆ ಆಗಿದ್ರೆ ಗೊತ್ತಾ ಯಾರು ನಿಮ್ಮ ಅರಮನೆಗೆ?
ಯಾವ ಕೃಸಾಲೆ?
ಬಹದ್ದೂರ ರಾಜಕುಮಾರ.
ಅದು ಹೋಗ್ಲಿ ಬಿಡು. ಈಗ ಮುಚ್ಕೊಂಡ ಮನಿ ಬಾಡಿಗೆ ಕಟ್ಟ, ಇಲ್ಲ ಅಂದ್ರ ಮನಿ ಕರೆಂಟ್ ಕಟ್ಟ ಮಾಡ್ತಾರ ಮತ್ತ.
ಹಿಂಗ ಹೇಳ್ಬೇಡ ಸತ್ಯಭಾಮ, ನಿನ್ನ ಸಲುವಾಗಿ ನಮ್ಮ ಊರು ಮಡ್ಯಾಗ ತಾಜ್ ಮಹಲ್ ಕಟ್ಟಲೆ, ಇಲ್ಲಿದ್ದರೆ ನಮ್ಮ ಊರು ಬೆಸ್ಟ್ ಅಂದಾಗ ಚಾರ್ ಮಿನಾರ್ ಕಟ್ಟಲೆ.
ಹಾ, ಧರ್ಮಸ್ಥಳದ ಮೊದಲು ಸಂಘ ಕಟ್ಟ. ಕರೆಕ್ಟ್ ಹೇಳಿದ್ ನೋಡಿ ಅಣ್ಣ ನೀ.
ಧರ್ಮಸ್ಥಳ ಸಂಘ ಅಲ್ಲ, ನನ್ನ ಬಲ 10 ಸಂಘಗಳು ಇಂಥವು.
ಹತ್ರನ ಮೊದಲು ಕಟ್ಟಿ ಬಾ, ಮೊದಲ ಅದನ್ನ ಕರಗಸಿ ಬಾ. ಮಾಮ ಏನೋ ಅಂದ್ರೆ ಇನ್ನೊಂದ್ಸಲ ಪೂಚ.
ನಿನ್ನ ಸಲುವಾಗಿ ನಮ್ಮ ಊರು ಮಡ್ಯಾಗ ತಾಜ್ ಮಹಲ್ ಕಟ್ಟಲೆ, ಇಲ್ಲದಿದ್ದರೆ ನಮ್ಮ ಊರು ಬೆಸ್ಟ್ ಅಂದಾಗ ಚಾರ್ ಮಿನಾರ್ ಕಟ್ಟಲೆ ಅಂತ ಹೇಳ್ದೆ.
ಎಲ್ಲಾರು ಮೊದಲು ಹಿಂಗ ಅಂತಾರ, ನೀ ಮೊದಲ ಕರೆಂಟ್ ಬಿಲ್ ಕಟ್ಟ, ಇಲ್ಲಾಂದ್ರ ಕರೆಂಟ್ ಬಿಲ್ ಕಟ್ಟ ಮಾಡ್ತಾರ ನೋಡು.
ನೋಡು ಬಾಮ, ಪ್ರೀತಿಸುವವ್ರ ನೋವು ಅವ್ರಿಗಷ್ಟೇ ಗೊತ್ತಿರ್ತೈತಿ, ಹೊರತು ನಟನೆ ಮಾಡೋರಿಗಲ್ಲ. ಊರು ಬಿಟ್ಟು ಬಂದಾನಂತ ನನಗೆ ಇರ್ಲಾಕ ಒಂದು ಮನೆ ಕೊಟ್ಟಿದಿ. ಅದೇ ರೀತಿ ಬಾಮ, ನಿನ್ನ ಪುಟ್ಟ ಹೃದಯದೊಳಗ ಸ್ವಲ್ಪ ಜಾಗ ಕೊಟ್ಟು ಬಿಡು ಬಾಮ.
ನಿನ್ನವನು ಬರೀ ಆಗಲೇ 500 ರೂಪಾಯಿ ಖರ್ಚು ಮಾಡ ಅಂದದಕ್ಕನ ಇಟ್ಟು ಚಿಂತೆ ಮಾಡ್ತಿ. ಇನ್ನು ನಾ ಏನಾರ ನಿನ್ನ ಮದ್ವಿ ಮಾಡ್ಕೊಂಡ್ರ ನಿನ್ನ ಕೈ ಹಿಡಿದ್ರ ನನ್ನ ಗತಿ ಅದೋ ಗತಿ. ಮಾಮ, ಈ ವಿಷಯ ನಮ್ಮ ಅಪ್ಪ ಗೊತ್ತಾದ್ರ ನೀನು ಊರ ಬಿಡಿಸ್ತಾನ. ಬಾಳ ವಿಚಾರ ಮಾಡಿ ಮಾತಾಡ.
ನಿನ್ನ ಸಲುವಾಗಿ ಈ ಊರೇನು ನನ್ನ ಜೀವ ಬಿಡಕ್ ರೆಡಿ ಇದ್ದೀನಿ. ಇನ್ನು ಮುಂದೆ ನಿನಗೆ ಬಿಟ್ಟಿದ್ದು. ಸತ್ಕಾರ ಮಾಡ್ತೀಯೋ ತಿರಸ್ಕಾರ ಮಾಡ್ತೀಯೋ ತೀರ್ಮಾನ ನಿಂದು, ಮುಂದಿನ ಕಾರ್ಯಕಲಾಪ ನಂದು.
ಮಾಮ, ಏ ತಡೆ, ಏನಾಯ್ತು ನಂದು? ಇಂಥ ಮಾನಸಿಕ ರೋಗ ಚಲೋ ಅಲ್ಲ. ಈ ರೋಗ ಹತ್ತಿದ್ರ ದೌಡ್ ಬಿಡಂಗೂ ಇಲ್ಲ. ಜಲ್ದಿ ಹೋಗ. ಯಾವ ಊರಿಗೆ ಅದ? ಈ ತಾಲೂಕ್ ಯಾವ್ದು ನಿಮ್ಮದು? ಯಡ್ರಾಮಿ. ಹಾ, ಯಡ್ರಾಮಿಗೆ ಹೋಗಿ ಚಲೋ ಡಾಕ್ಟರ್ ಕಡೆ ಹೋಗಿ ತೋರಿಸ್ಕೊಂಡು ಬಾ.
ಇದು ಡಾಕ್ಟರ್ ಕಡೆಗೆ ಕಡಿಮೆ ಆಗಲ್ಲ ರೋಗ ಬಾಮ. ಈ ರೋಗ ನನಗ ಬಂದ ರೋಗ ಯಾರಿಂದ ಬಂದೈತಿ ಅವರಿಂದ ವಾಸಿ ಮಾಡೋ ಸಾಧ್ಯ. ಈಗ ನೀನು ಸ್ವಲ್ಪ ಮನಸ್ಸು ಮಾಡಿದ್ರೆ ನನಗ ಬಂದ ರೋಗ ನಿನ್ನಿಂದ ಗುಣವಾಗ್ತೈತಿ ನೋಡು ಬಾಮ. ಇದಕ್ಕೇನಂತಿ?
ಇದಕ್ಕೆ ನಾನು ನೋ ಅಂತೀನಿ. ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವ್ರು.
ಆಟೋ ಕುಂದ್ರಿಸಿ ಆಟೋ.
ಏನಂತೀರ? ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವ್ರು. ಏನಂತೀರ?
ನಾವು ಕರೆಂಟ್ ಹೋದ್ರು ಆಟೋ ಕುಂದ್ರಿಸಿ, ಆಟೋ ಆಟೋಮೆಟಿಕ್.
ಏನಂತೀರಿ? ನಿತ್ ಲಾಭ ಲಾಭ ಹೊಯ್ಕೋತೀರಿ. ಇವನು ನನ್ನ ಮ್ಯಾಲ ಮನಸ್ಸಿಟ್ಟಾನ. ಒಳಗದಾನಲ್ಲ ಅವ ರಾಮನು ನನ್ನ ಮ್ಯಾಲ ಮನಸ್ಸಿಟ್ಟಾನ. ಇವ್ರಿಬ್ಬರೊಳಗೆ ಯಾವನ ಮಾಡ್ಕೊಲಿ ನಾನು? ಹೋಗಲ್ಲ ಬಿಡ. ಎದನ ಆ ಪೊಲೀಸ್ ಯಾವ ಪೊಲೀಸ್ ಸುಮ್ಕೊಂಡ್ರ ಅವ ನನಗೆ ಸೆಟ್ ಆಗೋಲ್ಲ, ಹೈಟ್ ಅದಾನವ. ಹೋಗ್ಲಿ ಬಿಡ, ಇವಾಗ ತಿಳಿಸೋದು ಬೇಡ. ಮುಂದೆ ಇನ್ನೊಂದ್ ಸ್ವಲ್ಪ ದಿವಸಗಳು ಹೋಗ್ಲಿ, ಆಮೇಲೆ ತಿಳಿಸಿದ್ರ ಆತ.